ಎಲ್ಲರಿಗೂ GK brain boost YouTube ಚಾನಲ್ಗೆ ಸ್ವಾಗತ. ವಿಡಿಯೋ ಕೊನೆಯವರೆಗೂ ನೋಡಿ, ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ 1: ಅಧಿಕ ರಕ್ತದೊತ್ತಡದಂತಹ ಸಮಸ್ಯೆಗಳನ್ನು ಎದುರಿಸಲು ಯಾವುದನ್ನು ಸೇವಿಸಬೇಕು? ಎ ಸೌತೆಕಾಯಿ ಜ್ಯೂಸ್, ಬಿ ಟೊಮೊಟೊ ಜ್ಯೂಸ್, C ಮಾವಿನ ಜ್ಯೂಸ್, ಡಿ ದಾಳಿಂಬೆ ಜ್ಯೂಸ್. ಸರಿ ಉತ್ತರ ಎ ಸೌತೆಕಾಯಿ ಜ್ಯೂಸ್, ಬಿ ಟೊಮೊಟೊ ಜ್ಯೂಸ್, D ದಾಳಿಂಬೆ ಜ್ಯೂಸ್. ಪ್ರಶ್ನೆ 2: ಯಾವ ಹಕ್ಕಿ ತನ್ನ ತೂಕಕ್ಕಿಂತ ಹೆಚ್ಚಿನ ತೂಕ ಇರುವ ಮೊಟ್ಟೆಯನ್ನು ಇಡುತ್ತದೆ? ಎ ಕೋಗಿಲೆ, ಬಿ ನವಿಲು, ಸಿ ಹದ್ದು, ಡಿ ಕಿವಿ ಹಕ್ಕಿ. ಸರಿ ಉತ್ತರ ಡಿ ಕಿವಿ ಹಕ್ಕಿ. ಪ್ರಶ್ನೆ 3: ಹೆಚ್ಚು ಮರಿ ಹಾಕುವ ಪ್ರಾಣಿ ಯಾವುದು? ಎ ಆನೆ, ಬಿ ಹಂದಿ, ಸಿ ಬೆಕ್ಕು, ಡಿ ನಾಯಿ. ಸರಿ ಉತ್ತರ ಬಿ ಹಂದಿ. ಪ್ರಶ್ನೆ 4: ಅತ್ಯಧಿಕ ಪ್ರೋಟೀನ್ ಹೊಂದಿರುವ ಆಹಾರ ಪದಾರ್ಥ ಯಾವುದು? A carrot, B paneer, C ಅಣಬೆ, ಡಿ ಸೋಯಾಬೀನ್. ಸರಿ ಉತ್ತರ ಡಿ ಸೋಯಾಬೀನ್. ಪ್ರಶ್ನೆ 5: ವಿಟಮಿನ್ ಎ ಹೆಚ್ಚಾಗಿ ಯಾವ ತರಕಾರಿಗಳಲ್ಲಿ ಕಂಡುಬರುತ್ತದೆ? ಎ ಬ್ರೋಕೊಲಿ, ಬಿ ಸಿಹಿಗೆಣಸು, ಸಿ ಹಾಗಲಕಾಯಿ, ಡಿ ಎಲೆಕೋಸು. ಸರಿ ಉತ್ತರ ಎ ಬ್ರೋಕೊಲಿ, ಬಿ ಸಿಹಿಗೆಣಸು. ಪ್ರಶ್ನೆ 5: ಕೋಪವನ್ನು ಕಡಿಮೆ ಮಾಡಲು ಯಾವ ಪಾನೀಯವನ್ನು ಸೇವಿಸಬೇಕು? ಎ ನಿಂಬೆ ಚಹಾ, ಬಿ ಚಹಾ, C green tea, D coffee. ಸರಿ ಉತ್ತರ ಎ ನಿಂಬೆ ಚಹಾ. ಭಾರತದಲ್ಲಿ ಮೊದಲು ಅಂಚೆ ಚೀಟಿ ಎಲ್ಲಿ ಬಿಡುಗಡೆ ಆಯಿತು? A Delhi, B Maharashtra, C Karnataka, D Karachi. ಸರಿ ಉತ್ತರ ಡಿ ಕರಾಚಿ. ಪ್ರಶ್ನೆ 8: ಬೆಳಗ್ಗೆ ಸಂಭೋಗ ಮಾಡುವುದರಿಂದ ಏನಾಗುತ್ತದೆ? ಎ ಅಶುಭ, ಬಿ ಆಯಾಸ, ಸಿ ಆಯಸ್ಸು ಕಡಿಮೆ, ಡಿ ಏನೂ ಆಗುವುದಿಲ್ಲ. ಸರಿ ಉತ್ತರ ಬಿ ಆಯಾಸ. ಪ್ರಶ್ನೆ 9: ಗಿರಿಧಾಮಗಳಿಗೆ ಪ್ರಸಿದ್ಧವಾಗಿರುವ ಭಾರತದ ರಾಜ್ಯ ಯಾವುದು? A Orissa, B Kerala, C Karnataka, D Himachal Pradesh. ಸರಿ ಉತ್ತರ ಡಿ ಹಿಮಾಚಲ ಪ್ರದೇಶ. ಪ್ರಶ್ನೆ 10: ಮೂತ್ರದಲ್ಲಿ ಯಾವ ಲಕ್ಷಣಗಳು ಕಂಡುಬಂದರೆ ದೇಹದಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗಿದೆ ಎಂಬುದರ ಸಂಕೇತ? ಎ ನೊರೆ, ಬಿ ಅಲರ್ಜಿ, ಸಿ ಹೊಟ್ಟೆನೋವು, ಡಿ ಬಣ್ಣ. ಸರಿ ಉತ್ತರ ಎ ನೊರೆ, ಡಿ ಬಣ್ಣ. ಪ್ರಶ್ನೆ 11: ಹೆಚ್ಚಾಗಿ ಕೆಮ್ಮಿನ ಸಮಸ್ಯೆ ಇರುವವರು ಯಾವುದನ್ನು ಸೇವಿಸಬೇಕು? ಎ ಜೇನುತುಪ್ಪ, ಬಿ ಶುಂಠಿ ಕಷಾಯ, ಸಿ ಬೆಳ್ಳುಳ್ಳಿ, ಡಿ ಈರುಳ್ಳಿ.
ಸರಿ ಉತ್ತರ ಎ ಜೇನುತುಪ್ಪ, ಬಿ ಶುಂಠಿ ಕಷಾಯ, ಸಿ ಬೆಳ್ಳುಳ್ಳಿ. ಪ್ರಶ್ನೆ 12. ಚಳಿಗಾಲದಲ್ಲಿ ಎಳೆನೀರು ಕುಡಿಯುವುದರಿಂದ ಆಗುವ ಪರಿಣಾಮಗಳು? ಎ ಶೀತ, ಬಿ ದೇಹ ಬೆಚ್ಚಗಾಗುತ್ತದೆ, ಸಿ ಗಂಟಲು ನೋವು, ಡಿ ಬಿಪಿ ಕಂಟ್ರೋಲ್. ಸರಿ ಉತ್ತರ ಬಿ ದೇಹ ಬೆಚ್ಚಗಾಗುತ್ತದೆ, ಡಿ ಬಿಪಿ ಕಂಟ್ರೋಲ್. ಪ್ರಶ್ನೆ 13. ಮಹಿಳೆಯರು ಉಡುವ ಸೀರೆ ಉದ್ದ ಎಷ್ಟು ಮೀಟರ್? ಎ 4 ಮೀಟರ್, ಬಿ 5.5 metre, C 10 metre, D 7 metre. ಸರಿ ಉತ್ತರ ಬಿ 5.5 ಮೀಟರ್. ಪ್ರಶ್ನೆ 14. ಯಾವ ದೇಶದಲ್ಲಿ ಸೂರ್ಯ ಮೊದಲು ಉದಯಿಸುತ್ತಾನೆ? A Bharat, B New Zealand, C America, D Russia. ಸರಿ ಉತ್ತರ ಬಿ ನ್ಯೂಜಿಲೆಂಡ್. ಪ್ರಶ್ನೆ 15. ವಿಶ್ವದ ಯಾವ ದೇಶದಲ್ಲಿ ಚೂಯಿಂಗ್ ಗಮ್ ಅನ್ನು ನಿಷೇಧಿಸಲಾಗಿದೆ? A Iran, B Singapore, C Korea, D Malaysia. ಸರಿ ಉತ್ತರ ಬಿ ಸಿಂಗಾಪುರ್. ಪ್ರಶ್ನೆ 16. ನದಿ ಇಲ್ಲದ ದೇಶ ಯಾವುದು? A Saudi Arabia, B Germany, C Italy, D Pakistan. ಸರಿ ಉತ್ತರ ಎ ಸೌದಿ ಅರೇಬಿಯಾ. ಧನ್ಯವಾದಗಳು. Subscribe to my channel.